ಅಂದರೆ ಸ್ವಲ್ಪ ಲೇಟಾಗಿ ಬಂದೆ, ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಏನಕ್ಕೆ ಅಂತ ಗೊತ್ತಿಲ್ಲ, ಮೆಜೆಸ್ಟಿಕ್ ಟು ಪ್ರೆಸ್ ಮೀಟ್ ಯಾವಾಗಿರುತ್ತೆ ಆವಾಗಲೇ ನನಗೆ ಹುಷಾರಿರಲ್ಲ. ಮೆಜೆಸ್ಟಿಕ್ ಟು ಇವತ್ತು ಆಡಿಯೋ ಲಾಂಚ್ ತುಂಬ ಖುಷಿ ಆಯಿತು. ಸಾಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಭರತ್ ಫುಲ್ ರಗಡಾಗಿ ಕಾಣ್ತಾ ಇದ್ದಾರೆ. And director sir, thank you so much ನನಗೊಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಈ ಮೂವಿನಲ್ಲಿ. ಪ್ರೊಡ್ಯೂಸರ್ ಸರ್, ಏನು ಕುಂದು ಕೊರತೆ ಇಲ್ಲದೆ ಇರೋ ಹಾಗೆ ನಮ್ಮನ್ನು ನೋಡ್ಕೊಂಡಿದ್ದಕ್ಕೆ ಮೂವಿ ಟೀಮಲ್ಲಿ. ಹಾಗೆ ನಮ್ಮ ಶ್ರುತಿ ಮೇಡಮ್ ಜೊತೆ ವರ್ಕ್ ಮಾಡಿರೋ ತುಂಬ ಖುಷಿ ಆಯಿತು. ಯಾಕಂದರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ, ಅವ್ರ ಜೊತೆ ಇದು ನನಗೆ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್. ಎಲ್ಲ ಸಪೋರ್ಟ್ ಮಾಡಿ ನಮ್ಮ ಮೂವಿಗೆ ಅಂತ ಕೇಳ್ಕೊಳ್ತೀನಿ. Thank you.
Sorry, I missed it. ನಮ್ಮ ಪ್ರಸನ್ನ ಅಣ್ಣವರು, ಕೋಟೆ ಅಣ್ಣವರು ನಂಗೆ ನಿಜವಾಗ್ಲೂ ತುಂಬ ಇದ್ರಲ್ಲಿ ಗೈಡೆನ್ಸ್ ಕೊಟ್ಟು, like they are my gurus in the movie. ಯಾಕಂದರೆ ಸ್ಟಾರ್ಟ್ ಮಾಡಿದ್ದೆ ಅವ್ರ ಜೊತೆ ಸಿನಿಮಾ ಶೂಟಿಂಗು. ಅಲ್ಲಿ ಒಂದೊಂದು ಸ್ಟೆಪ್ಪಲ್ಲೂ ಹೇಳ್ಕೊಟ್ಟು ನಂಗೆ ಗೈಡ್ ಮಾಡಿದ್ರಣ್ಣ, ನಿಜ ತುಂಬ thanks. ಆಮೇಲೆ ನಮ್ಮ fight master Chinnaiah, really master, I am blessed to work with you. ಒಂದು ಫೈಟ್ ಮಾಸ್ಟರ್ನ ಕಿತ್ ಫಸ್ಟ್ ಸಿನಿಮಾಲಿ ನನ್ನ ಪುಣ್ಯ. ಆಮೇಲೆ ಪ್ರತಿಯೊಬ್ಬರು ಇಲ್ಲಿ ಬಂದಿರೋರು, ಈಗ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲ ಎಲ್ಲ ಸ್ಟಾರ್ಟಿಂಗಿಂದ ನಂಗೆ ತುಂಬ ಪುಷ್ ಮಾಡಿ ಎನ್ಕರೇಜ್ ಮಾಡಿ ಎಲ್ಲ ಇದು ಮಾಡಿದ್ದೀರಾ. ನಿಮ್ಮ ಪ್ರೋತ್ಸಾಹ ಹಿಂಗೆ ಇರಲಿ. ದಯವಿಟ್ಟು ಆ, ನೋಡಿ, ಸಿನಿಮಾ ಚೆನ್ನಾಗಿದ್ರೇ ಶೇರ್ ಮಾಡಿ. Thank you.
ಆಗಿರುವಂತಹ ಹಾಡು ಆಲ್ರೆಡಿ ಆನಂದ್ ಆಡಿಯೋ ಪ್ಲಾಟ್ಫಾರ್ಮ್ ಅಲ್ಲಿ ಮಧ್ಯಾಹ್ನ ರಿಲೀಸ್ ಆಗಿದೆ. ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಈಗ ಮಾಧ್ಯಮದವರ ಮುಂದೆ ರಿಲೀಸ್ ಆಗ್ತಾ ಇದೆ. ಒಂದ್ ನಿಮಿಷ ಸರ್, ಸ್ವಲ್ಪ ಮೀಡಿಯಾ ಕ್ಯಾಮ್ರಾಗಳಿಗೆ ಅಡ್ಡ ಮಾಡಬೇಡಿ.
ಏ ಗುರು, ಮೊಬೈಲ್ ಇಳಿಸ್ರಿ ಯಾರು ಮುಂದ್ಗಡೆ.
Okay, ready. ಜೋರಾದ ಚಪ್ಪಾಳೆ ಬರ್ಲಿ, ಯಾಕಂದ್ರೆ ನಮ್ಮ ನಿರ್ಮಾಪಕರು, ನಿರ್ದೇಶಕರು, ಇಡೀ ತಂಡ ಇದೊಂದು ಸಿನಿಮಾಗೋಸ್ಕರ ಬಹಳ ಶ್ರಮ ವಹಿಸಿದ್ದಾರೆ. ಇವತ್ತು ಬಿಡುಗಡೆ ಆಗ್ತಾ ಇರೋದು ಒಂದ್ ರೀತಿ ಹೀರೋ ಇಂಟ್ರೊಡಕ್ಷನ್ ಸಾಂಗ್.
ಭರತ್ ಅವರು ಬರ ಭರತ್ ಅವ್ರ ಮಾವರು ಚಂದ್ರಶೇಖರ್ ಅಂತ.
ಹೌದಾ? ಒಂದ್ ನಿಮಿಷ ಇಟ್ಕೊಳ್ಳಿ. ಹಾಗೆ ಆ, ಭರತ್ ಅವರ ಮಾವ ಚಂದ್ರಶೇಖರ್ ಸರ್ ಕೂಡ ಬಂದಿದ್ದಾರೆ. ನಿಮ್ಗೂ ಕೂಡ ಪ್ರೀತಿಯ ಸ್ವಾಗತ ಸರ್ ಕಾರ್ಯಕ್ರಮಕ್ಕೆ.
ಏ ಮೊಬೈಲ್ ಇಳಿಸ್ರಿ.
ಸರ್, ಎಲ್ರಿಗೂ ನಮಸ್ಕಾರ. ಆ, ಸಿನಿಮಾದಲ್ಲಿ ನಾಲ್ಕು ಹಾಡು ಪ್ಲಸ್ ಒಂದು ಹಾಡು, ಐದು ಐದು ಹಾಡುಗಳಿದೆ. ಆ, ಈ ಹಾಡು ಬಗ್ಗೆ ಮಾತಾಡಬೇಕು ಅಂತಂದ್ರೆ ಇದು ಎಫರ್ಟು ಭರತ್ ಸರ್ದೆ. ಹಣ ಒಂದು ಹುಚ್ಚುಚ್ಚಾಗಿ ನಾನು ಮಾಡೋಣ ಅಂತಂದಾಗ ಆಯ್ತು ಭರತ್ ಸರ್, ಒಂದು ಮಾಡೋಣ ಅಂತ ಹುಚ್ಚುಚ್ಚಾಗೆ ಮಾಡಿದ್ವಿ. ಆ, ಅದಕ್ಕೆ ಗಿರೀಶ್ ಬ್ಯೂಟಿಫುಲ್ ಆಗಿ ಲಿರಿಕ್ಸ್ ಮಾಡಿದ್ರು. ಹುಚ್ಚುಚ್ಚಾಗಿ, ಅದು ಹುಚ್ಚುಚ್ಚಾಗಿ ಇದೆ. ಇನ್ನು ನಮ್ಮ ನನ್ನ ಧ್ವನಿಯಾಗಿ ಅಷ್ಟು ಜನ ಸಿಂಗರ್ಸ್, ಆರ್ ಪ್ಲಸ್ ಗಿರೀಶ್ ಅವರು ಏಳು ಜನನು ಅಷ್ಟು ಚೆನ್ನಾಗಿ ಹಾಡಿಕೊಟ್ರು. ಚೆನ್ನಾಗಿದೆ ಹಾಡು, ಖುಷಿ ಇದೆ ಸರ್. ಇನ್ನು ಸಿನಿಮಾದಲ್ಲಿ ಐಟಮ್ ಸಾಂಗ್ ಇದೆ. ಒಂದು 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 ಹಾಡು ನಾಡು ನುಡಿ ಬಗ್ಗೆ ಹೇಳೋ ಒಂದು ಹಾಡು, ಒಂದು ಹಾಡು ತಾಯಿಯ ಒಂದು ತಾಯಿ ಮಗನ ಸಂಬಂಧ ಹೇಳೋ ಒಂದು ಹಾಡು, ಇನ್ನೊಂದು ಹಾಡು ಒಂದು ಲವ್ ಸಾಂಗ್. ಹಾಂ ಸರ್, ಶೆಡ್ ಅದೇ ಐಟಮ್ ಸಾಂಗ್ ಸರ್. ಒಂದು ಶೆಡ್ಡಿಗೆ ಹೋಗೋಣ ಬಾ ಅಂತ ಒಂದು ಸಾಂಗ್ ಇದೆ, ಗೊತ್ತಿಲ್ಲ ಅದು ಯಾರು ಮತ್ತೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದು
ನೀವು ಮರ್ತರು ನಿರ್ಮಾಪಕರು ಮರೀತಾ ಇಲ್ಲ ಯಾವ ಹಾಡಿದೆ ಅಂತ.
ಸರ್ಗಂತೂ ಅದು ಭಯಂಕರ ಇಷ್ಟ ಇದೆ ಅದು. ಆ, ಹೌದು ಸರ್, ಅದು ಡೈರೆಕ್ಟರ್ ಬರ್ದಿದ್ದಾರೆ, ಚೆನ್ನಾಗಾಗಿದೆ ಸರ್. ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರೊಂದು ಮೂರ್ತಿ, ಮಾತು ಬರೋ ಮೂರ್ತಿ ಇದ್ದಂಗೆ, ಅಷ್ಟು ಅದ್ಭುತವಾದಂಥ ವ್ಯಕ್ತಿತ್ವ ಇರುವಂಥ ಒಂದು ಗುಡಿ ಥರ ಮೂರ್ತಿ ಇದ್ದಾರೆ ನಮ್ಮ ಪ್ರೊಡ್ಯೂಸರ್. ದೇವರಂತ ಮನುಷ್ಯ ಅವರು. ಅವ್ರಿಗೆ ನಾವು ಯಾವಾಗ ಋಣಿಯಾಗಿರ್ತೀವಿ. ತುಂಬ ಒಳ್ಳೆ ವ್ಯಕ್ತಿತ್ವ ಇರುವಂಥ ಒಂದು ಅದ್ಭುತವಾದ ವ್ಯಕ್ತಿ ನಾವು ಜೀವನದಲ್ಲಿ ನೋಡಿದ್ದು ಅಂದ್ರೆ ನಮ್ಮ ಆನಂದ್ ಸರ್. ನಿಮಗೆ ಖುಷಿ ಇದೆ ಸರ್, ಹಾಡುಗಳಿಗೆ ಸಿನಿಮಾ ಇವ್ರ ಜೊತೆ ವರ್ಕ್ ಮಾಡಿ ತುಂಬ ಖುಷಿ ಇದೆ.
ಮ್ಯೂಸಿಕ್ ಮಾಡೋದ್ರಲ್ಲೂ ಇಷ್ಟೇ ಸ್ಪೀಡ ನೀವು? ಫುಲ್ ಸ್ಟಾಪ್ ಕಾಮ ಏನು?
ಅದು ನಾನು ಅಲ್ಲ, ನಾನು ನುಡ್ಸೋದಷ್ಟೇ ಅಲ್ಲ, ಮಾತಾಡೋದು ಸಂಬಂಧನೇ ಇಲ್ಲ.
ಸೂಪರ್, ಕೆಲಸ ಮಾತಾಡ್ತಿದೆ ಸರ್ ಜಾಸ್ತಿ.
ಖಂಡಿತ ಮೇಡಮ್. ಹಾಂ ಮೇಡಮ್, ಹಾಂ ಮೇಡಮ್, ಹಾಂ.
thank you, ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾಯಿಂದ ನಿಮ್ಗೆ. ತೇಜಸ್ ಅವರು.
ಎಲ್ರಿಗೂ ನಮಸ್ತೆ.
ಇದ್ದಾರೆ. ಇಲ್ಲಿ ಸಾಂಗ್ ನೋಡಿದಾಗ ಗೊತ್ತಾಗ್ತಾ ಇದೆ ಅದು ಯಾವ ರೀತಿ ಇದೆ, ಯಾವ ರೇಂಜಲ್ಲಿ ಇದೆ ಅಂತೇಳಿ. ಅವ್ರು ನೋಡಿ ರಿಸ್ಕ್ ತಗೋದೇನೆ, ನಾವೆಲ್ಲ ರಿಸ್ಕ್ ತಗೊಂಡ್ವಿ ನಮ್ಮ ಮಕ್ಕಳನ್ನ ಹೀರೋಗಳು ಮಾಡ್ಬೇಕಾದ್ರೆ ಅಲ್ವೇನ್ರಿ? ಅಲ್ವಾ? ಎಷ್ಟು ಬುದ್ಧಿವಂತರಂದ್ರೆ ನಮ್ಮ ಸೀನನ್ನ ಬಿಡ್ರಿ. ಈಗ ಸಾಂಗ್ ನೋಡಿದಾಗ ಗೊತ್ತಾಗ್ತಾ ಇದೆ, ಸಾಂಗ್ ಅದ್ಭುತವಾಗಿದೆ. ಮೊದಲನೇದಾಗಿ ನಮ್ಮ ಆ್ಯಂಕರ್ ಆದಾಗೆ ಟೈಟಲ್ ಇದೆಯಲ್ಲ, ಅದ್ಭುತ. ಆ ಟೈಟಲಲ್ಲಿ ಎಷ್ಟು ಜನ ಲಾಂಚ್ ಆಗಿದ್ರು ಅಷ್ಟು ಜನನು ಎತ್ತರಕ್ಕೆ ಹೋಗ್ಬಿಟ್ಟವ್ರೆ. ಅದೇ ರೀತಿ ನಮ್ಮ ಭರತನು ಆ ರೇಂಜ್ಗೆ ಹೋಗ್ಲಿ ಅಂತ ಹೇಳಿ ಹಸ್ತ ನಮ್ಮ ಸೀನನ್ನ ಹೆಜ್ಜೆ ಇಟ್ಟಿರೋದು ಸರಿಯಾಗೇ ಇದೆ, ನಮ್ಮ ಥರ ಮಾಡ್ಕೊಳ್ಳಲ್ಲ ಅನ್ನೋದು ನನ್ನ ಉದ್ದೇಶ. ಅಲ್ಲ ಸೀನಣ್ಣ? ಏ ಸರಿಯಾಗಿ ಹೇಳಿ.
ಬನ್ನಿ ಭರತ್.
ಭರತ್ ಅದ್ಭುತವಾಗಿದ್ದಾರೆ, ಹೈಟ್ ಆಗಲಿ ಪರ್ಸನಾಲಿಟಿ ಆಗಲಿ ಭಾರಿ ಚೆನ್ನಾಗಿದೆ. ನೋಡಿ ಎಷ್ಟು ಬೆಳೆದ್ಬಿಟ್ಟವರು. ಇನ್ನು ಮುಂದಕ್ಕೆ ನಟನಲ್ಲಿ ಬೆಳೀಲಿ. ಆಮೇಲೆ ತಾರಾಂಗಣೆಯಲ್ಲಿದ್ದಾರೆ ನಮ್ಮ ಶ್ರುತಿ ಮೇಡಮ್ ಇದ್ದಾರೆ ಅಂತೇಳಿ. ಅವ್ರ ನಟನ ಬಗ್ಗೆ ಯಾರು ಗೊತ್ತಿಲ್ಲ ನಮ್ಮ ಕರ್ನಾಟಕದಲ್ಲಿ, ಎಲ್ಲರಿಗೂ ಗೊತ್ತಿದೆ, ಅದ್ಭುತವಾಗಿ ಮಾಡಿರ್ತಾರೆ. ಇನ್ನು ಕೆಲವರು ನಮ್ಮ ಮಹಾಲಕ್ಷ್ಮಿ ಮೇಡಮ್ ಅವರಿದ್ದಾರೆ,
ಮಹಾಲಕ್ಷ್ಮಿ ಮೇಡಮ್ ಇದ್ದಾರೆ, ಇವರೆಲ್ಲ ಇದ್ದಾರೆ, ಪ್ರಭಾಕರ್ ಸರ್ ಇದ್ದಾರೆ, ಪ್ರಸನ್ನ ಅವರು ಇದ್ದಾರೆ,
ಪ್ರಭಾಕರ್ ಸರ್ ಇದ್ದಾರೆ. ಎಲ್ಲರೂ ಎಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಹೆಸರು ತರಲಿ. ನಮ್ಮ
ಸಂಹಿತಾ ಅವರು ಹೀರೋಯಿನ್.
ಅಲ್ಲ ನಿರ್ಮಾತ ನಿರ್ಮಾತ ಆನಂದ್ ಅವ್ರಿಗೆ ಅವ್ರು ಒಳ್ಳೆ ದುಡ್ಡಾಗಿ ಒಳ್ಳೆ ಹೆಸರು ಗೆಲ್ಸ್ಲಿ.
ಹಾ, ಆನಂದ್ ಆನಂದಪ್ಪ ಸರ್.
ಎಲ್ಲರೂ ಎಲ್ಲರೂ ಭಾರಿ ಚೆನ್ನಾಗಿರ್ಲಿ, ಟೀಮೆಲ್ಲ ಚೆನ್ನಾಗಿರ್ಲಿ ಅಂತೇಳಿ ನಾವು ಒಂದರಲ್ಲಿ ಆಶಿಸ್ತಾ ಆಶಿಸ್ತಾ ಇದ್ದೀನಿ. ನಮಸ್ಕಾರ.
ವ್ಯಕ್ತಿ ಅಷ್ಟೇ ಪ್ರೀತಿಯಿಂದ ಮುತುವರ್ಜಿಯಿಂದ ಈ ಸಿನಿಮಾ ಮಾಡಿ ಮುಗಿಸಿದ್ದಾರೆ. ಆ, ರಾಮು ಸರ್ ಅಂದ ತಕ್ಷಣ ಅವ್ರ ಬಗ್ಗೆ ಏನಾದ್ರು ಹೇಳಿ ಸರ್ ಒಂಚೂರು, ಇವೆಂಟಿಗೆ ಬೇಕು ಅಂತ ಯಾರನ್ನೇ ಕೇಳಿದ್ರು ಅವ್ರ ಇನ್ನೋಸೆನ್ಸು, ಕೆಲಸದ ಮೇಲಿರೋ ಡೆಡಿಕೇಶನ್, ಎರಡು ವಿಷಯ ಎಲ್ಲರೂ ಹೇಳಿದ್ರು ಸರ್. ಅದು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಏನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ನಮ್ಮ ಎಚ್ ಆನಂದಪ್ಪ ಅವ್ರಿಗೆ ಫಸ್ಟ್ ಅಪ್ರೋಚ್ ಮಾಡಿದಾಗ ನನಗೊಂದು ಚಾನ್ಸ್ ಕೊಟ್ಟಿದ್ದಾರೆ. ನನ್ನ ಮೊದಲೇ ಸಿನಿಮಾ ಮೆಜೆಸ್ಟಿಕ್ ಟು ಇವತ್ತು ಆಡಿಯೋ ಲ್ಯಾಂಚ್ ಆಗಿದೆ. ಸೊ ನಾನು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಇಲ್ಲಿ ಇಂಡಸ್ಟ್ರಿಲಿ ಕಷ್ಟಪಟ್ಟಿದ್ದೀನಿ. ಸೊ ಒಂದು ಮೂವತ್ತು ವರ್ಷ ಒಬ್ಬ ಡೈರೆಕ್ಟರ್ ಆಗಬೇಕು ಅಂದರೆ ಎಷ್ಟು ಶ್ರಮ ಪಟ್ಟಿರ್ತಾನೆ, ಎಲ್ಲೆಲ್ಲಿ ಮಲಗಿರ್ತಾನೆ, ಎಲ್ಲೆಲ್ಲೂ ಕೂತಿರ್ತಾನೆ, ಎಲ್ಲ ನಿಮಗೆ ಗೊತ್ತಿರುತ್ತೆ. ಒಬ್ಬ ಪ್ರೊಡ್ಯೂಸರ್ ಹಿಡಿದು ಒಂದು ಸಿನಿಮಾ ಮಾಡಬೇಕು ಅಂದರೆ ಗಾಂಧಿನಗರದಲ್ಲಿ ಇವತ್ತು ಎಷ್ಟು ಕಷ್ಟ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಒಬ್ಬ ಪ್ರೊಡ್ಯೂಸರು ಸಂಬಂಧನೇ ಇರೋದಿಲ್ಲ, ಯಾರಿಗೂ ಸಂಬಂಧ ಇರಲ್ಲ. ಫಸ್ಟು ಪ್ರೊಡ್ಯೂಸರ್ಗೆ ಹೋಗಿ ಅಪ್ರೋಚ್ ಮಾಡೋದು ಒಬ್ಬ ಡೈರೆಕ್ಟ್ರು. ಒಬ್ಬ ಡೈರೆಕ್ಟ್ರಿಂದ ಇಷ್ಟು ಜನ ಕುತ್ಕೊಂಡಿರ್ತೀರ ಅಲ್ವಾ? ಒಬ್ಬ ಡೈರೆಕ್ಟ್ರ್ ಮೇನ್ ಸಿನಿಮಾ ಕ್ಯಾಪ್ಟನ್. ಆ ಕ್ಯಾಪ್ಟನ್ ಇಲ್ಲದೆ ಇಷ್ಟು ಜನ ಸೇರಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಹಂಗೆ ನಮ್ಮ ಪಿಂಕ್ ಕ್ಲೌಡ್ ಡೈರೆಕ್ಟ್ರು ಫಸ್ಟು ನಮ್ಮ ಆನಂದಪ್ಪವ್ರಿಗೆ ಅಪ್ರೋಚ್ ಮಾಡಿ ಗಾಂಧಿನಗರದ ವಾಸನೆ ತೋರಿಸಿದ್ದಾರೆ. ಆ ಎರಡನೇ ವಾಸನೆ ನಮ್ಗೆ ಸೇರಿದೆ. ಅವ್ರಿಗೆ ಫಸ್ಟು ಚಿರಋಣಿ ಹೇಳ್ಬೇಕು ನಮ್ಮ ಪಿಂಕ್ ಕ್ಲೌಡ್ ಡೈರೆಕ್ಟ್ರಿಗೆ. ಯಾಕೆಂದ್ರೆ ಅವ್ರು ಕರ್ಕೊ ಬಂದಿಲ್ಲ ಅಂದಿದ್ರೆ ನಾನು ಇಲ್ಲಿ ನಿಲ್ಲಕ್ಕಾಗ್ತಾ ಇರ್ಲಿಲ್ಲ. ಸೊ ಕ್ರೆಡಿಟು ಅವ್ರಿಗೆ ಸೇರ್ಬೇಕು, ಪಿಂಕ್ ಕ್ಲೌಡ್ ಡೈರೆಕ್ಟ್ರಿಗೆ. ಅವ್ರ ಸಿನಿಮಾ ಬೇಗ ಮುಗೀಲಿ, ಬೇಗ ತೆರೆ ಮುಂದೆ ತಗೊಂಬರ್ಲಿ ಪಿಂಕ್ ಕ್ಲೌಡ್ ಸಿನಿಮಾ ಅಂತೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಆನಂದಪ್ಪರ್ ನಂಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ thanks.
Thank you sir, thank you. ಈಗ ಈ ಸಿನಿಮಾದ ನಾಯಕ ನಟ ಭರತ್ ಅವರು ಹಾಗೆ ನಾಯಕ ನಟಿ ಸಂಹಿತ ಅವರಿಬ್ರು ಕೂಡ ವೇದಿಕೆ ಮೇಲೆ.
ಫಾಸ್ಟ್ ಬಿಡ್ರಿ, ಹಿಂಗೆಲ್ಲ ಸಖತ್ತಾಗಿ ಮಾತಾಡಿದ್ರಿ. ಒಂದು ಒಳ್ಳೆ ಮ್ಯಾನರಿಸಮ್ ನಾನು ಎಲ್ಲರೂ ಯೂಸ್ ಮಾಡ್ಕೊಂತೀನಿ. Thank you.
Thank you, thank you sir.
ಎಲ್ರಿಗೂ ನಮಸ್ಕಾರ. Majestic two Majestic two Majestic Majestic cinema ಮಾಡಿರಲಿಲ್ಲ ನಾನು, ಈಗ ಮೆಜೆಸ್ಟಿಕ್ ಟೂ ಮಾಡಿದ್ದೀನಿ. ಮೊನ್ನೆ ಡಬ್ಬಿಂಗ್ ಹೋದಾಗ ನೋಡಿದೆ, ಸಿನಿಮಾ ಭಾಳ ಅದ್ಭುತವಾಗಿ ಬಂದಿದೆ. ಸಾಂಗ್ಸ್ ಆಗಲಿ, ಫೈಟ್ ಆಗಲಿ, ಸೀನ್ಗಳಾಗಲಿ, ಸೆಂಟಿಮೆಂಟ್ ಸೀನ್ಗಳಾಗಲಿ, ಡೈರೆಕ್ಟರ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರಿಗೆ ಡೈರೆಕ್ಟ್ರಿಗೆ ಆ ಸ್ಪಾಟಲ್ಲಿ ಇದ್ದ ಟೆನ್ಷನ್ಗೂ ಈಗ ನೋಡಿದ್ರೆ ತುಂಬ ಡಿಫ್ರೆನ್ಸ್ ಇದೆ. ಪಾಪ ಅಲ್ಲಿ ಅವತ್ತಿನ ಡ್ಯೂಟಿ ಅವ್ರದ್ದು, ಆ ಸೀನ್ ಮುಗಿಸೋವರೆಗೂ ಈ ಕಡೆ ಆ ಕಡೆ ಯಾರ ಮಾತು ಕೇಳ್ತಾ ಇದ್ದಿಲ್ಲ, ಆ ಟೆನ್ಷನಲ್ಲಿ ಅವ್ರು ಇರ್ತಾಯಿದ್ರು. ಇನ್ನು ನಮ್ಮ ಪ್ರೊಡ್ಯೂಸರ್ ಯಾವ ಲೊಕೇಶನ್ ಬೇಕು, ಏನು ಬೇಕು ಎಲ್ಲದಕ್ಕೂ ಪ್ರೋತ್ಸಾಹ ಕೊಟ್ಟರು. ಕೊನೆಗೆ ನಮ್ಮ ಕಲಾಸಿ ಪಾಳ್ಯದಲ್ಲೇ ಮಾಡಬೇಕು ಅಂದರು. ಭರತ್ತು ಹಠ ಹಿಡ್ದ, ಸಾರ್ ಏನಾದ್ರು ಮಾಡಿ ಅಂತ. ನಮ್ಮ ಕಲಾಸಿ ಪಾಳ್ಯದಲ್ಲೇ ಮಾಡಿದ್ವಿ. ಆಮೇಲೆ ಹೀರೋ ಆಗಲಿ ಹೀರೋಯಿನು ಸುಮಾರು ಜನ ಹೊಸಬ್ರು ಮಾಡಿದ್ದಾರೆ. ಎಲ್ಲೂ ನಾನು ನೋಡಿದಾಗ ಹೊಸಬ್ರು ಅನಿಸಿಲ್ಲ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲರೂ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಶ್ರುತಿ ಮೇಡಮ್ಮು ಅವ್ರ ಸಿನಿಮಾಗಳು ನೋಡಿ ಬೆಳೆದವ್ರು ನಾವು.
Song okay okay.
Majestic ಮೆಜೆಸ್ಟಿಕ್ cinema ಥರ ಈ ಮೆಜೆಸ್ಟಿಕ್ ಟೂ ಕೂಡ ಸೂಪರ್ ಡೂಪರ್ ಹಿಟ್ಟಾಗಲಿ, ನಮ್ಮ ಭರತ್ ದರ್ಶನ್ ಥರ ಬೆಳೀಲಿ ಅಂತ ಹಾರೈಸ್ತೀನಿ. Thank you.
Thank you, thank you sir.